ಸಮಸ್ತ ನಾಗರಿಕ ಬಂಧುಗಳೇ, ದಲಿತ ಸಂಘಟನೆಗಳ ಒಕ್ಕೂಟದಿಂದ ಈ ದಿನ ಧರಣಿ ನಡೆಸಿ ಮುಖ್ಯಮಂತ್ರಿಗೆ ಒಂದು ಮನವಿ ಪತ್ರ ಸಮರ್ಪಣೆ ಕಾರ್ಯಕ್ರಮ ನಡೆಸಿದ್ದೇವೆ. ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಈ ಧರಣಿ ಮೂಲಕ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಮಾಧ್ಯಮದವರ ಮೇಲೆ, ಸಾಮಾಜಿಕ ಜಾಲತಾಣದ ಎಲ್ಲ ಛಾಯಾಗ್ರಾಹಕರ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯವನ್ನು ಖಂಡಿಸಿ ಈ ಧರಣಿ ಮಾಡ್ತಾ ಇದ್ದೀವಿ. ಧರ್ಮಸ್ಥಳದಲ್ಲಿ ಕೊಲೆ, ಸುಲಿಗೆ, ದರ್ಪ, ದೌರ್ಜನ್ಯ, ಅತ್ಯಾಚಾರಗಳ ಸರ ಸರಮಾಲೆ ಮುಂದುವರಿತಾ ಇರಬೇಕಾದ್ರೆ ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಒಂದು ಹೊಸ ತಿರುವು ಪಡ್ಕೊಳ್ತು. ಇದೀಗ ಆ ಸೌಜನ್ಯ ಕೊಲೆ ಪ್ರಕರಣ ಹೊಸ ತಿರುವು ಪಡ್ಕೊಳ್ಳುವಂಥ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದಿಂದ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಹೂತಿರ್ತಕ್ಕಂಥ ಶವಗಳನ್ನು ಗುರುಸ್ತಕ್ಕಂಥ ಭಾಳ ಮಹತ್ತರವಾದಂಥ ಒಂದು ತಿರುವು ಪಡೆಯುವಂಥ ಸಂದರ್ಭದಲ್ಲಿ ಯಾರು ಅಲ್ಲಿ ನಡೆದಿರ್ತಕ್ಕಂಥ ದೌರ್ಜನ್ಯಗಳ ಬಗ್ಗೆ ವಿಡಿಯೋ ಮಾಡ್ತಾರೋ, ಛಾಯಾಗ್ರಾಹಕರು ಬರ್ತಾರೋ ಅವ್ರ ಮೇಲೆ ದೌರ್ಜನ್ಯ ಮಾಡೋದು ಮತ್ತು.